पार्लियामेंट में बात होना है बोले तो बहुत ही नॉलेज वाला होना. ಇಲ್ಲಿ ಚಿಕ್ಕ ವಯಸ್ಸಂತ ಬರಲ್ಲ. SP, DC ಆಗ್ಬೇಕಂದ್ರೆ 25 ವರ್ಷ ಒಳಗೆ ಆಗ್ಬೇಕು. ರಕ್ಷೆ ಮಾಡ್ಲಿಕ್ಕೆ 26 ವರ್ಷನಲ್ಲಿ ಹೋಗ್ತಾರೆ.
ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಪದೇ ಪದೇ ಚಿಕ್ಕವರು ಚಿಕ್ಕವರು ಅನ್ನುವ ಮಾತಿಗೆ ಪೌರಾಡಳಿತ ಸಚಿವರ ಉತ್ತರ. ಬೀದರ್ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಸಂಸದಿಗೆ ಹೋಗುವ ಕಾರಣದಿಂದಾಗಿ ವಿಪಕ್ಷದವರು ಇವರು ಇನ್ನೂ ಚಿಕ್ಕವರು, ಇವರಿಗೆ ಅರಿವಿಲ್ಲ, ರಾಜಕೀಯ ಅರಿವಿಲ್ಲ ಎನ್ನುವ ಮಾತು ಪದೇ ಪದೇ ಆಡ್ತಾ ಇದ್ದಾರೆ. IAS, IPS, ಆರ್ಮಿಯಲ್ಲಿ 25, 26ರವರೆಗೆ ವಯಸ್ಸಿರಬೇಕಾಗತ್ತೆ. ದೇಶದ ಸೇವೆ ಮಾಡಲು, ಗಡಿ ಕಾಯಲು 22, 23, 24 ವಯಸ್ಸ ಬೇಕಾಗುತ್ತೆ. ಸಂಸದಿಗೆ ಹೋಗಲು 26 ವಯಸ್ಸು ಸಾಕಲ್ವಾ? ಅವರ ಕುಟುಂಬವೇ ರಾಜಕಾರಣದಲ್ಲಿ ಬೆಳೆದು ಬಂದದ್ದು. ಅವರಿಗೇನು ರಾಜಕಾರಣ ಕಲಿಸುವುದು ನಿಮ್ಮಿಂದೇನು ಬೇಕಾಗಿಲ್ಲ ಎನ್ನುವ ಮಾತು ಪೌರಾಡಳಿತ ಸಚಿವ.
MP क्या होता है मैं बताता हूं. बीदर की जनता, आज पूरे बीदर डिस्ट्रिक्ट की जनता और ಒಬ್ಬರು ಯೂತ್ ಇದ್ದಾರೆ, ನೌಜವಾನ್ ಇದ್ದಾರೆ. ಇಲ್ಲಿ ಚಿಕ್ಕ ವಯಸ್ಸಂತ ಬರಲ್ಲ. ಯಾಕಂದ್ರೆ SP, DC ಆಗ್ಬೇಕಂದ್ರೆ 25 ವರ್ಷ ಒಳಗೆ ಆಗ್ಬೇಕು. SP, DC 25 ವರ್ಷನಲ್ಲೇ ಒಳಗೆ ಆಗ್ತಾರಂದ್ರು ನಮ್ಮ MP ಯಾಕೆ ಆಗ್ಬಾರ್ದು? ಮತ್ತೆ ನಮ್ಮ ದೇಶ ರಕ್ಷೆ ಮಾಡ್ಲಿಕ್ಕೆ 26 ವರ್ಷನಲ್ಲಿ ಹೋಗ್ತಾರೆ ಬಾರ್ಡರ್ನಲ್ಲಿ. ಮತ್ತೆ ಇವರು ಭಾರತ್ನಲ್ಲಿ ನಂಬರ್ 1 ಕಾಲೇಜ್, हमारे देश में एक नंबर 1 कॉलेज है. इंटरनेशनल पूरे वर्ल्ड से बच्चे पढ़ने आते हैं. बेंगलुरु में क्राइस्ट कॉलेज, क्राइस्ट यूनिवर्सिटी पूरे वर्ल्ड में सबसे टॉप यूनिवर्सिटी आने के इससे पूरे वर्ल्ड के लोग आते हैं. वहां पे एडमिशन नहीं मिलता, इतना रिकमेंड चलता है, इतना रिकमेंड, इतना परसेंटेज. वो कॉलेज से आप वकील की डिग्री, लॉयर की डिग्री पास किए, ये क्या मामूली बात है? और पार्लियामेंट में क्या होना, पार्लियामेंट में एक कानून जानने वाला होना, संविधान जानने वाला होना.
पार्लियामेंट में बात होना है बोले तो बहुत ही नॉलेज वाला होना, वो सागर खंडरे। और सुप्रीम कोर्ट के रिटायर्ड जजेस, सुप्रीम कोर्ट के टॉप लॉयर के हाथ के नीचे काम किए, प्रैक्टिस किए और इनके ब्लड में ये जो सेवा है लोगों की, ये जो पॉलिटिक्स है, दादा परदादा पिताजी से पूरे घर में भरपूर, और क्या चाहिए उनको? तो ये लोग अभी डर गए हैं। इस बार हर गांव में, हर पंचायत में, कहीं भी जाके पूछ लो आप, किसी को भी पूछ लो, हम नहीं बोल रहे, जहां पे भी जाओ सागर।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.